ఇవే పట్టుకో.
ಈ ದಿನ ಕರ್ನಾಟಕ ಮಾದಿಗ ದಂಡೋರದ ಜಿಲ್ಲಾ ಪದಾಧಿಕಾರಿಗಳ ಸಭೆಯನ್ನು ಕರೆಯಲಾಗಿತ್ತು. ಏನು ನಮ್ಮ ರಾಜ್ಯದ ಆದೇಶ ಇದೆ, ಆ ರಾಜ್ಯ ಸಮಿತಿಯ ಆದೇಶದಂತೆ ಮೂರು ವರ್ಷಕ್ಕೆ ಮೂರು ವರ್ಷಕ್ಕೆ ಒಬ್ಬೊಬ್ಬರನ್ನ ಅಧ್ಯಕ್ಷರನ್ನಾಗಿ ಅಥವಾ ಪದಾಧಿಕಾರಿಗಳನ್ನಾಗಿ ಆಯ್ಕೆ ಮಾಡ್ತಕ್ಕಂಥದ್ದು ಇದೆ ನಮ್ಮ ನಿಯಮಾನುಸಾರ. ಅದರಂತೆ ಮಾನ್ಯ ಕರ್ನಾಟಕ ಮಾದಿಗ ದಂಡೋರದ ಕೋಲಾರ ಜಿಲ್ಲಾ ಅಧ್ಯಕ್ಷರಾಗಿ ಮಾನ್ಯ ಶ್ರೀ ಹೂವಳ್ಳಿ ಕೃಷ್ಣಪ್ಪರವನ್ನು ಅವಿರೋಧವಾಗಿ ಆಯ್ಕೆ ಮಾಡಿದ್ದೀವಿ. ಅದೇ ರೀತಿ ಪ್ರಚಾರ ಸಮಿತಿ ಜಿಲ್ಲಾಧ್ಯಕ್ಷರನ್ನಾಗಿ ಮಾನ್ಯ ಶ್ರೀ ಜಯಚಂದ್ರ ಜಿ ರವರನ್ನು ಆಯ್ಕೆ ಮಾಡಿದ್ದೀವಿ. ಮತ್ತು ಮುಂದುವರೆದ ಭಾಗದಂತೆ ಜಿಲ್ಲಾ ಮಹಿಳಾ ಘಟಕದ ಅಧ್ಯಕ್ಷರಾಗಿ ಶ್ರೀಮತಿ ವೆಂಕಟರತ್ನಮ್ಮರನ್ನು ಮುಂದುವರಿಸಿದ್ದೀವಿ. ಇನ್ನು ಮುಂದೆ ಈ ಒಂದು ಸಂಘಟನೆಯನ್ನು ಜಿಲ್ಲೆಯಲ್ಲಿ ಬಲಪಡಿಸ್ತಕ್ಕಂಥದ್ದು, ಒಳ ಮೀಸಲಾತಿಯನ್ನು ಪ್ರಚಾರ ಮಾಡಲಿಕ್ಕೆ ಮತ್ತು ವೇದಿಕೆಗಳನ್ನು, ಜಾಗೃತಿ ವೇದಿಕೆಗಳನ್ನು ಮಾಡಲಿಕ್ಕೆ, ಶೈಕ್ಷಣಿಕವಾಗಿ ಉದ್ಯೋಗಕ್ಕಾಗಿ ಏನು ಒಳ ಮೀಸಲಾತಿ ಬಂದಿದೆ ಅದನ್ನು ಇಡೀ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ವೇದಿಕೆಗಳನ್ನು ಮಾಡಿಕೊಂಡು ಪ್ರಚಾರ ಮಾಡ್ತಕ್ಕಂಥದ್ದು ಅವರ ಜವಾಬ್ದಾರಿ. ಹಾಗಾಗಿ ರಾಜ್ಯ ಸಮಿತಿ ಆದೇಶ ಭಾಳ ಸ್ಟ್ರಿಕ್ಟಾಗಿ ಅವರನ್ನು ಮುಂದುವರಿಸಿದೆ. ಬಂಧುಗಳೇ, ಈಗೇನು ಒಳ ಮೀಸಲಾತಿ ವಿಚಾರದಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೇಳರಿಂದ ಕರ್ನಾಟಕ ಮಾದಿಗ ದಂಡೋರ ಮತ್ತು ಮಾದಿಗ ಸಮುದಾಯ ಉಪಜಾತಿಗಳೆಲ್ಲರೂ ಸೇರಿ ಒಳ ಮೀಸಲಾತಿ ಬೇಕಂತೇಳಿ ನಾವು ಹೋರಾಟಗಳು ಮಾಡ್ತಾಯಿದ್ದೀವಿ. ಆ ಮೀಸಲಾತಿ ಈಗ ಏನು ನ್ಯಾಯಮೂರ್ತಿ ನಾಗಮೋಹನ್ ದಾಸ್ರವರ ಸಮಿತಿ ರಚನೆ ಮಾಡಿದರು. ಆ ಸಮಿತಿಯನ್ನು ಕೂಡ ಒಳಗೊಂಡಂತೆ ಎ ಜೆ ಸದಾಶಿವ ಆಯೋಗ ವರದಿಯನ್ನು ಮತ್ತು ಮಾಧುಸ್ವಾಮಿ ವರದಿಯನ್ನು, ನಾಗಮೋಹನ್ ದಾಸ್ ವರದಿಯನ್ನು ಕ್ರೋಢೀಕರಿಸಿ ಕರ್ನಾಟಕ ಸರ್ಕಾರವು ಒಳ ಮೀಸಲಾತಿಯನ್ನು ಜಾರಿ ಮಾಡಿದೆ. ಅದಕ್ಕೆ ನಾವು ನಮ್ಮ ಕೋಲಾರ ಜಿಲ್ಲಾ ಸಮಿತಿಯಿಂದ ಮಾನ್ಯ ಸಿದ್ದರಾಮಯ್ಯ ಮತ್ತು ಕಾಂಗ್ರೆಸ್ ಸರ್ಕಾರಕ್ಕೆ ನಾವು ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೀವಿ. ಒಂದನೇ ಎರಡನೇ ಭಾಗ ಮೀಸಲಾತಿಯಲ್ಲಿ ಈ ಸರ್ಕಾರ ನಮಗೆ ನ್ಯಾಯವೂ ಮಾಡಿದೆ, ಅನ್ಯಾಯವೂ ಮಾಡಿದೆ. ಅದಕ್ಕೆಂದರೆ ಅತೃಪ್ತಿಯಲ್ಲಿ ತೃಪ್ತಿ, ತೃಪ್ತಿಯಲ್ಲಿ ಅತೃಪ್ತಿ ಅಂತ. ತೃಪ್ತಿ ಅನ್ನೋದೇನೆಂದರೆ ನಮಗೇನು ಒಳ ಮೀಸಲಾತಿ ಬೇಕು, ಆರು ಪರ್ಸೆಂಟ್ ರಿಸರ್ವೇಷನ್ನ ಜಾರಿ ಮಾಡಿದೆ, ಅದು ತೃಪ್ತಿ. ಅತೃಪ್ತಿ ಏನಂದರೆ ಸುಮಾರು ಮೂವತ್ತು ವರ್ಷಗಳಿಂದ ನಾವು ಹೋರಾಟ ಮಾಡಿದ್ದೀವಿ.
ಏನೂ ಹೋರಾಟ ಮಾಡದೇ ಇದ್ದವ್ರಿಗೆ
ಆಯ್ತು
ಆರು ಪರ್ಸೆಂಟ್ ಕೊಟ್ಟಿದ್ದೀರಿ, ಸ್ಪೃಶ್ಯ ಸಮಾಜದವ್ರಿಗೆ ಐದು ಪರ್ಸೆಂಟ್ ಕೊಟ್ಟಿದ್ದೀರಿ.
ಆಯ್ತು. ಹಾಂ ಹಾಂ.
ನಮ್ಮ ಜೊತೆಯಲ್ಲಿರ್ತಕ್ಕಂಥ ಉಪಜಾತಿಗಳಾದಂಥ ಅಲೆಮಾರಿಗಳಿಗೆ ಒಂದು ಪರ್ಸೆಂಟ್ ಇರ್ತಕ್ಕಂಥದ್ದನ್ನು ಕಿತ್ಕೊಂಡು ಸ್ಪೃಶ್ಯ ಸಮಾಜಕ್ಕೆ ಕೊಟ್ಟಿದ್ದೀರಿ. ಇದು ಅತೃಪ್ತಿ. ಅದೇನೆಂದರೆ, ಈ ಮೊದಲು ಮಾಧುಸ್ವಾಮಿ ವರದಿಯಲ್ಲಿ ಹದಿನೇಳು ಪರ್ಸೆಂಟು ಮೀಸಲಾತಿಯನ್ನು ಕೊಟ್ಟಾಗ ಇದು ಅವೈಜ್ಞಾನಿಕ ಅಂತ ಹೇಳಿದ್ರಿ. ಮತ್ತು ಆಗ ಇದು ಆಗೋದಿಲ್ಲ, ಅದು ಅವೈಜ್ಞಾನಿಕ, ನೈನ್ತ್ ಶೆಡ್ಯೂಲ್ಡ್ ಅಲ್ಲಿ ನಾವು ಚೇಂಜ್ ಮಾಡಬೇಕಾಗತ್ತೆ, ತಿದ್ದುಪಡಿಯನ್ನು ಮಾಡಬೇಕು, ಅಮೆಂಡ್ಮೆಂಟ್ ಮಾಡಬೇಕು, ಇಲ್ಲ ಅಂದರೆ ಅದು ಆಗೋದಿಲ್ಲ ಅಂತ ಹೇಳಿದ್ರಿ. ಈಗ ಅದೇ ಹದಿನೇಳು ಪರ್ಸೆಂಟನ್ನು ಮಾನ್ಯ ಘನತೆ ಸರ್ಕಾರ ಜಾರಿ ಮಾಡಿದೆ. ಈಗ ಅಮೆಂಡ್ಮೆಂಟ್ ಇಲ್ಲವೇ? ಅಥವಾ ಅವ್ರಿಗೂ ಒಲೆ ಸಮಾಜಕ್ಕೂ ಆರು ಪರ್ಸೆಂಟು, ಸ್ಪೃಶ್ಯ ಸಮಾಜದವ್ರಿಗೆ ಐದು ಪರ್ಸೆಂಟ್ ಕೊಟ್ಟಿದ್ದಕ್ಕೆ ಇದು ರಾಜಿ ಆಗೋಗಿದೆ. ಇದು ನಮ್ಮದು ಎಲ್ಲೋ ಒಂದು ಕಡೆ ಅತೃಪ್ತಿ. ಸಾಮಾಜಿಕ ನ್ಯಾಯ ಅಂಬೇಡ್ಕರ್ ಅವರ ಸಿದ್ಧಾಂತ, ಅಂಬೇಡ್ಕರ್ ಆಶಯ ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಪಾಲು. ಆದರೆ ಏನು ನಮ್ಮ ಸಹೋದರ ಅವರು ಹೇಳ್ತಾ ಇದ್ರು, ಕಾನ್ಸ್ಟಿಟ್ಯೂಷನಲ್ಲಿದೆ, ಇದು ಸಾಮಾನ್ಯವಾಗಿ ಇಬ್ಬಾಗ ಆಗೋದಿಲ್ಲ, ವರ್ಗೀಕರಣ ಆಗೋದಿಲ್ಲ, ಒಳಮೀಸು ಆಗೋದಿಲ್ಲ ಅಂತ ಹೇಳ್ತಾ ಇದ್ರು. ಅದೇಕೆಂದರೆ ಅವರೇ ಬಲಾಢ್ಯರು, ಅವರದೇ ಸರ್ಕಾರದಲ್ಲಿ ಬಹಳ ಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಪ್ರಿನ್ಸಿಪಲ್ ಸೆಕ್ರೆಟರಿಗಳು, ಅದೇ ವಲಯ ಸಮಾಜ, ಬಂಜಾರ ಸಮಾಜ, ಲಂಬಾಣಿ ಸಮಾಜ ಜಾಸ್ತಿ ಇರೋದ್ರಿಂದ ನಮಗೆಲ್ಲ ಕಡೆ ಅನ್ಯಾಯ ಆಗ್ತಾಯಿದೆ. ನಮಗೆ ಸಾವಿರದ ಒಂಬೈನೂರ ಮೂವತ್ತೊಂದರ ಜನಗಣತಿ ಪ್ರಕಾರ ಹಾವನೂರು ವರದಿಯವರು ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಐವತ್ತೇಳು ಪರ್ಸೆಂಟ್ ರಿಸರ್ವೇಷನ್ನ ಕರ್ನಾಟಕದಲ್ಲಿ ಮಾದಿಗ ಜನಾಂಗ ಕೊಡಬೇಕು ಅಂತ ಹೇಳಿ ಹಾಕಿದರು. ಸದಾಶಿವ ಆಯೋಗ ವರದಿಯಲ್ಲೂ ಕೂಡ ನಮಗೆ ಹೆಚ್ಚಿನ ಜನಸಂಖ್ಯೆ ಮಾದಿಗರಿದ್ದಾರೆ ಅಂತ ಹೇಳಿದರು. ಕಾಂತರಾಜ್ ವರದಿಯಲ್ಲೂ ಕೂಡ ಹೆಚ್ಚಿನ ಜನ ಇದ್ದಾರೆ ಅಂತ ಹೇಳಿದರು. ನಾಗಮೋಹನ್ ದಾಸ್ ವರದಿಯಲ್ಲೂ ಕೂಡ ಮಾದಿಗರ ಜನಸಂಖ್ಯೆ ಜಾಸ್ತಿ ಇದೆ ಅಂತ ಹೇಳಿದ್ದಾರೆ. ಆದರೆ ನೀವು ಕೊಟ್ಟಿದ್ದೇನು? ಹಾಗಾಗಿ ಇದು ಅತೃಪ್ತಿ. ಯಾಕೆ ಮಾನ್ಯ ಸರ್ಕಾರದಲ್ಲಿ ನಾವು ಕ್ವಶನ್ ಮಾಡ್ತಾ ಇದ್ದೀವಿ ಅಂದರೆ, ಒಳ ಮೀಸಲಾತಿ ಜಾರಿ ಮಾಡಿದಿರಿ, ಆರು ಪರ್ಸೆಂಟ್ ಕೊಟ್ಟಿದ್ದೀರಿ, ನಮಗೆ ಎಂಟು ಪರ್ಸೆಂಟ್ ರಿಸರ್ವೇಷನ್ ಕೊಡಬೇಕಾಗಿತ್ತು. ಅಂದರೆ ನಮ್ಮ ಸಮಾಜದಲ್ಲೂ ಕೂಡ ಕೆಲವರು A D, A K, A A ಅಂತ ಹೋಗಿದ್ದಾರೆ. ಬಹಳಷ್ಟು ಜನ ಮಾದಿಗ ಜನಾಂಗದವರು ಕ್ರಿಶ್ಚಿಯನ್ ಕಮ್ಯುನಿಟಿಗೆ ಹೋಗಿದ್ದಾರೆ. ಅವರಲ್ಲೂ ಕೂಡ ಈಗ ನಾವು ಘಂಟಾಘೋಷವಾಗಿ ಹೇಳೋದು ಒಂದೇ, ಯಾರು ವಲಯರಾಗಲಿ ಮಾದಿಗರಾಗಲಿ ಇಲ್ಲ ಇವರು ನಮಗೆ ಬೇಕಾಗಿಲ್ಲ. ನಮ್ಮ ಸಮಾಜದಲ್ಲಿ ಹೋಗಿರ್ತಕ್ಕಂಥ ಎ ಕೆ ಎ ಡಿ ಏನು ಬರ್ಸ್ಕೊಂಡಿದ್ದಾರೋ ಅವರನ್ನು ನೀವು ಮಾದಿಗರು ಅಂತ ಅವ್ರು ಕನ್ಸಿಡರ್ ಮಾಡಲೇಬೇಕು. ಮಾದಿಗರು ಅಂತ ಕನ್ಸಿಡರ್ ಮಾಡಲಿಲ್ಲ ಅಂದರೆ ಅವರನ್ನು ನಮ್ಮ ಮೀಸಲಾತಿಯಿಂದ ತೆಗಿಬೇಕು. ಅವರು ನಿಜವಾಗಿ ಮಾದಿಗರು ಅಲ್ಲ. ಯಾಕೆಂದರೆ ಅವರು ಕ್ಯಾಸ್ಟ್ ಸರ್ಟಿಫಿಕೇಟ್, ಇನ್ಕಮ್ ಸರ್ಟಿಫಿಕೇಟನ್ನು ತಿದ್ದುಪಡಿ ಮಾಡಿಕೊಂಡು ಬೋಗಸ್ ಸರ್ಟಿಫಿಕೇಟ್ ಮಾಡಿ ಉದ್ಯೋಗಕ್ಕೆ ಸೇರಿರ್ತಾರೆ. ಅವರು ಜಾತಿ ಹೇಳ್ಕೊಳ್ಳಿಕ್ಕೆ ಬರೋದಿಲ್ಲ, ಅವರು ಏಕೆ ಎ ಡಿ ಎ ಅಂತ ಬರೀತಾರೆ. ಹಾಗಾಗಿ ಮೂರು ಐದು ಸಾರಿ ಆರು ಸಾರಿ ಕೂಡ ಸಮೀಕ್ಷೆ ಮಾಡಲಿಕ್ಕೆ ಡೇಟ್ ಪೋಸ್ಟ್ಪೋನ್ ಮಾಡಿದ ಸರ್ಕಾರ. ಆದರೂ ಅವ್ರು ಮಾಡಲಿಲ್ಲ ಅಂದರೆ ಅವರು ಬೋಗಸ್ಸು, ಅವರು ನಮ್ಮ ಸಮಾಜಕ್ಕೆ ಸೇರಿಲ್ಲ, ಸಮುದಾಯಕ್ಕೆ ಸೇರಿಲ್ಲ. ಹಾಗಾಗಿ ಘನತೆವೆತ್ತ ಸರ್ಕಾರದಲ್ಲಿ ಕೇಳೋದಿಷ್ಟೇ, ಬೇಗ ಇದನ್ನು ಏನು ಆರು ಪರ್ಸೆಂಟ್ ನೀವು ಕೊಟ್ಟಿದ್ದೀರಿ, ಆ ಆರು ಪರ್ಸೆಂಟ್ ಜಾರಿ ಮಾಡಬೇಕು. ಶಿಕ್ಷಣಕ್ಕಾಗಿ ಉದ್ಯೋಗಕ್ಕಾಗಿ ಏನು ಕೊಟ್ಟಿದ್ದಾರೋ ಬ್ಯಾಕ್ಲಾಗ್ ಎಲ್ಲರಿಗೂ ಕೂಡ ಘನತೆವೆತ್ತ ಸರ್ಕಾರ ಬೇಗ ಬೇಗ ಕೊಟ್ಟು ನಮ್ಮವ್ರಿಗೆ ಅನುಕೂಲ ಮಾಡಬೇಕು. ಈಗ ಏನು ನಮ್ಮ ಮೂವತ್ತು ವರ್ಷಗಳ ಹೋರಾಟದಿಂದ ಎಲ್ಲ ಸಮಾಜ ನೂರ ಒಂದು ಜಾತಿಗೂ ಕೂಡ ಅನುಕೂಲ ಆಗಿದೆ. ಅದು ನಾವು ಈಗ ಅದು ನಮಗೆ ಸಂತೋಷ ಆಗಿದೆ. ನಿಮಗೆ ಮುಂದಿನ ದಿನಗಳಲ್ಲಿ ರಾಷ್ಟ್ರೀಯ ಅಂದರೆ ಕೇಂದ್ರ ಸರ್ಕಾರದಿಂದ ಜಾತಿ ಸಮೀಕ್ಷೆ ಮಾಡ್ತಾ ಇದ್ದಾರೆ. ಆ ಜಾತಿ ಸಮೀಕ್ಷೆಯಲ್ಲಿ ಅದು ಬರ್ತದೆ ನಮಗೆ ಅಂದ್ಕೊಂಡಿದ್ದೀವಿ. ಈಗ ಅಲೆ ಅಲೆಮಾರಿಗಳ ಸಮಾಜಕ್ಕೆ ಏನು ನೀವು ಒಂದು ಪರ್ಸೆಂಟನ್ನು ಅನ್ಯಾಯ ಮಾಡಿದರೆ ಆ ಒಂದು ಪರ್ಸೆಂಟನ್ನು ಅವ್ರು ಸೇರಬೇಕು. ಮತ್ತು ಮಾದಿಗ ಸಮಾಜವನ್ನು ನೀವು ಎ ವರ್ಗ, ಬಿ ವರ್ಗ, ಸಿ ವರ್ಗ ಅಂತ ಮಾಡಿದಿರಿ, ಎ ವರ್ಗದಲ್ಲಿ ಇರಬೇಕು ಮಾದಿಗ ಜನಾಂಗ. ಯಾಕಂದರೆ ನಮ್ಮದು ಮೂವತ್ತು ವರ್ಷದ ಹೋರಾಟ, ಆರ್ಥಿಕವಾಗಿ, ಸಾಮಾಜಿಕವಾಗಿ, ರಾಜಕೀಯವಾಗಿ ಎಲ್ಲ ರೀತಿಯಲ್ಲೂ ಶೈಕ್ಷಣಿಕವಾಗಿ ಎಲ್ಲರೂ ನಮ್ಮ ಮೋಸ ಆಗಿದೆ. ನಮ್ಮದೇ ಹೋರಾಟ, ನಮ್ಮಿಂದ ಎಲ್ರಿಗೂ ಅನುಕೂಲ ಆಗಿದೆ. ಈಗ ಅವ್ರು ಏನೂ ಹೋರಾಟ ಇಲ್ಲದೆ ಅಲ್ಲಿ ಎರಡೇ ದಿನದಲ್ಲಿ ಅವರು, ಯಾಕಂದರೆ ಪ್ರಿನ್ಸಿಪಲ್ ಸೆಕ್ರೆಟರಿ ಅವರು, ಕಮಿ ಕಮಿಷನರ್ಗಳವರು, I A S ಆಫೀಸರ್ಗಳವರು, ಇದು ಮಂತ್ರಿಗಳವರು, ಎಮ್ ಎಲ್ ಎಗಳು, ಎಮ್ ಎಲ್ ಸಿಗಳು ಎಲ್ಲ ಹುಡ್ಡಾಕೊಂಡು ಮಾಡಿ ದುಡ್ಡು ಕೊಟ್ಟು ಕಾಸು ಕೊಟ್ಟು ಎಲ್ಲ ಬನ್ನಿ, ಏ ಗಲಾಟೆ ಮಾಡಬೇಡಿ ಅಂತ ಹೇಳ್ಬಿಟ್ಟು ಏನೋ ಒಂದು ರಾತ್ರಿ ರಾತ್ರಿ ರೆಕಾರ್ಡ್ಗಳನ್ನು ಸೃಷ್ಟಿ ಮಾಡ್ಕೊಂಡು ಇದು ಮಾಡಿ ಅವರಿಗೆ ನೀವು ಆರು ಪರ್ಸೆಂಟ್ ಕೊಟ್ಬಿಟ್ಟಿದ್ದೀರಿ, ಅವ್ರಿಗೆ ಐದು ಪರ್ಸೆಂಟ್ ಕೊಟ್ಟಿದ್ದೀರಿ, ಒಬ್ರಿಗೆ ಐದು ಪರ್ಸೆಂಟ್. ನಮಗೆ ಇದು ಬೇಕಾಗಿಲ್ಲ, ಇದೊಂಥರ ಅನ್ಯಾಯ ಆಗಿದೆ. ಹಾಗಾಗಿ ಅಟ್ಲೀಸ್ಟ್ ಏನು ನಮಗೆ ನಮ್ಮದು ಮಾದಿಗ ಜನಾಂಗದ ಪ್ರವರ್ಗ ಏನಲ್ಲಿರಬೇಕು ಎಲ್ಲ ಅನುಕೂಲ ಫಸ್ಟ್ ನಮಗಾದ್ಮೇಲೆ ಎಲ್ರಿಗೂ ಸಿಗ್ಬೇಕು ಅಂತ ಹೇಳ್ತಾ ಈ ಒಂದು ಎರಡು ಮಾತನ್ನು ಮಾತಾಡೋಕ್ಕೆ ಅವಕಾಶ ಕೊಟ್ಟಂತ ಎಲ್ಲರಿಗೂ ವಂದಿಸಿ ನನ್ನ ನಮಸ್ಕಾರ ಕೊಡ್ತೇನೆ. ಜೈ ಮಾದಿಗ, ಜೈ ಮಾದಿಗ.